Hi friends, good evening. Time ಬಂದು ಈಗ ಐದು ಕಾಲಾಗಿದೆ. ಈಗ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪ್ರತಿ ಲಾಗಲ್ಲೂ ಈಗ ಸ್ಕೂಲ್ ಸ್ಟಾರ್ಟ್ ಆದಾಗಿಂದ ಫಸ್ಟು ಮಾನ್ಯನಿಂದನೇ ಲಾಗ್ ಸ್ಟಾರ್ಟ್ ಆಗ್ತಾಯಿದೆ. ಇಲ್ಲ ಸ್ಕೂಲಿಗೆ ಹೋಗೋದಿರುತ್ತೆ, ಇಲ್ಲ ಸ್ಕೂಲಿಂದ ಬಂದಮೇಲೆ ಇರುತ್ತೆ, ಈ ಥರ ಆಗ್ತಾಯಿದೆ. ಅದು ಏನಂತ ಗೊತ್ತಿಲ್ಲ. ನಾನೇ ಲಾಗ್ ಆ ಥರ ಮಾ ಶುರು ಮಾಡ್ತಿದ್ದೀನೋ, ಅದೇ ಆಗ್ತಿದೆಯೋ, ಆ ಟೈಮಿಗೆ ಸ್ಟಾರ್ಟ್ ಮಾಡೋಂಗೆ ಆಗ್ತಿದೆಯೋ ಒಂದು ಗೊತ್ತಾಗ್ತಿಲ್ಲ. ಒಟ್ಟು ಅವಳಿಂದನೇ ಸ್ಟಾರ್ಟ್ ಆಗ್ತಾಯಿದೆ ಲಾಗು. ಸ್ಕೂಲಿಂದ ಬಂದಳು, ಇವತ್ತು ಬುಕ್ಸ್ ಎಲ್ಲ ಕೊಟ್ರಂತೆ, ಹಾಗಾಗಿ ಬುಕ್ಸ್ ಎಲ್ಲ ತೊಗೊಂಡು ಬಂದು ತೋರಿಸ್ತಾ ಇದ್ಲು. ಒಂಬತ್ತನೇ ಕ್ಲಾಸ್ ಆಗೋಗ್ಬಿಟ್ಟಲ್ಲೇ ಮಾನ್ಯ ಅಂತ ಹೇಳಿ ಹೇಳಿದೆ. ಹ್ಞೂ ಅಮ್ಮ ಅಂತ ಹೇಳಿ ಹೇಳಿದ್ಲು. ಎಷ್ಟು ದೊಡ್ಡೋರಾಗ್ತಾರಲ್ವ ಮಕ್ಕಳು ಅಂತ ಅನಿಸ್ಬಿಡುತ್ತೆ ಒಂದೊಂದು ಸರಿ. ಚಿಕ್ಕವರಿದ್ದಾಗ ಅನ್ನಿಸ್ತಾ ಇರುತ್ತೆ, ಒಂದು ತಿಂಗಳಿದ್ದಾಗ ಎಷ್ಟು ಬೇಗ ಒಂದು ಐದು ತಿಂಗಳಾಗುತ್ತೋ, ಆಮೇಲೆ ಒಂದು ವರ್ಷ ಎಷ್ಟೊತ್ತಿಗಾಗುತ್ತೋ, ಎರಡು ವರ್ಷ ಎಷ್ಟೊತ್ತಿಗಾಗುತ್ತೋ, ಎಷ್ಟೊತ್ತಿಗೆ ನಮ್ಮ ಮಕ್ಕಳು ಸ್ಕೂಲಿಗೆ ಹೋಗೋಗಾಗ್ತಾರೋ ಅಂತೇಳಿ ಅನ್ನಿಸ್ತಾ ಇರುತ್ತೆ. ಆಮೇಲೆ ನೋಡಿದ್ರೆ ದೊಡ್ಡವರಾದ್ಮೇಲೆ ಅಯ್ಯೋ ಇಷ್ಟು ಬೇಗ ದೊಡ್ಡವರಾಗೋಗ್ಬಿಟ್ರಲ್ಲ ಅಂತೇಳಿ ಅನ್ನಿಸ್ತಾ ಇರುತ್ತೆ. ನಾನು ಬುಕ್ಸು ಉಲ್ಟಾ ಇಟ್ಕೊಂಡಿದ್ದೆ, ಅಮ್ಮ ಸಿಕ್ಸ್ ಅಲ್ಲ ಅದು ನೈನು ಅಂತೇಳಿ ಹೇಳಿದ್ಲು. ಆಮೇಲೆ ಮತ್ತೆ ತಿರುಗಿಸ್ಕೊಂಡು ಒಂಬತ್ತನೇ ಕ್ಲಾಸ್ ಆಗೇ ಬಿಟ್ಟಲ್ಲ ಪುಟ್ಟ ನೀನು ಅಂತೇಳಿ ಹೇಳಿದೆ. ಹ್ಞೂ ಮತ್ತು ಇನ್ನೇನು ನೀವು ಆರನೇ ಕ್ಲಾಸಲ್ಲೇ ಇದ್ದೀನಿ ಅಂತ ತಿಳ್ಕೊಂಡಿದ್ರಾ ಅಂತೇಳಿ ತಮಾಷೆ ಮಾಡ್ತಾಯಿದ್ಲು. ಇಲ್ಲ ಇಷ್ಟು ದೊಡ್ಡೋಳಾಗೋಗ್ಬಿಟ್ಟಲ್ಲ ಮಗಳೇ ನೀನು ಒಂಬತ್ತನೇ ಕ್ಲಾಸಿಗೆ ಹೋಗಂಗೆ, ಇನ್ನು ನಿನ್ನೆ ಮೊನ್ನೆ ಇಲ್ಲಿ L K G U K ಜಿಗೆ ಬಿಟ್ಟು ಬಂದಿದ್ದು ನೆನಪೈದೆ ನನಗೆ, ಆಗಲೇ ಇಷ್ಟು ದೊಡ್ಡೋಳಾಗೋಗ್ಬಿಟ್ಟಲ್ಲ ಅಂತೇಳಿ ಹೇಳಿದೆ. ಅದಕ್ಕೆ ಏನಾದರೂ ಮಾಡೋಕ್ಕೋದ್ರು ಅಲ್ಲಿ ಹುಷಾರು ಇಲ್ಲಿ ಹುಷಾರು ಅಂತೇಳಿ ಹೇಳ್ತಿರ್ತೀರಾ ಅಂದ್ಲು. ಈಗ ಮಾವಿನ ಹಣ್ಣು ಕಟ್ ಮಾಡ್ಕೊಡ್ತಿದ್ಲು. ಹುಷಾರು ಪುಟ ಚಾಕು ಅಂತೇಳಿ ಹೇಳಿದೆ. ನನಗೆ ಗೊತ್ತಾಗೋದು ಸುಮ್ಮನಿರ್ರಿ ಅಮ್ಮ, ಕಟ್ ಮಾಡ್ಕೊತೀನಿ ಮೆಲ್ಲಕ್ಕೆ ಕಟ್ ಮಾಡ್ಕೊಂಡು ತಿಂತೀನಿ, ನನಗೆ ಗೊತ್ತಾಗತ್ತೆ ಇವೆಲ್ಲ, ಸುಮ್ಮನಿರ್ರಿ, ನಾನು ದೊಡ್ಡೋಳಾಗಿದ್ದೀನಿ ಅಂತೇಳಿ ಹೇಳಿದ್ಲು. ಅದಕ್ಕೆ ಎಷ್ಟೇ ದೊಡ್ಡೋರಾದರೂ ಮಕ್ಕಳು ಅಪ್ಪ ಅಮ್ಮನಿಗೆ ನೀವು ಇನ್ನೂ ಚಿಕ್ಕೋರಂತಲೇ ಅನ್ಸೋದು ಪುಟ ಅಂತೇಳಿ ಹೇಳಿದೆ. ಅವ್ರ ಪಪ್ಪ ಮಾವಿನ ಹಣ್ಣು ತೊಗೊಂಬಂದಿದ್ರು. ಅವಳಿಗೆ ಮಾವಿನ ಹಣ್ಣು ಅಂದರೆ ತುಂಬ ಇಷ್ಟ. ಈ ಸೀಸನಲ್ಲಿ ಇದೇ ಫಸ್ಟ್ ಟೈಮ್ ಮಾವಿನ ಹಣ್ಣು ತಂದಿರೋವಂಥದ್ದು. ಫಸ್ಟ್ ಮಾವಿನ ಹಣ್ಣೆಲ್ಲ ಬಂದಿದೆ, ಆದರೆ ಅಷ್ಟು ಚೆನ್ನಾಗಿರೋದಿಲ್ಲ, ಕಾಯಿ ಕಾಯಿನೇ ಕಿತ್ತೆಲ್ಲ ಹಣ್ಣು ಮಾಡಿರ್ತಾರೆ ಅಂತೇಳಿ ತೊಗೊಂಡು ಬಂದಿರಲಿಲ್ಲ. ಈಗ ಸ್ವಲ್ಪ ಹಣ್ಣಿನ ಟೈಮ್ ಅಲ್ವಾ, ಹಾಗಾಗಿ ಈಗ ತೊಗೊಂಡು ಬಂದಿದ್ದರು. ಖುಷಿಯಾಗಿ ತಿಂತಾ ಇದ್ದಾಳೆ. ಎಂಥದ್ದು ಮಾಡಿದೆ?
ಪಿಜ್ಜಾ.
ಪಿಜ್ಜಾ ನೋಡ್ಬಿಟ್ರೆ ಚಪಾತಿ ತಿನ್ನೋಕ್ಕೂ ಮನ್ಸಾಗಲ್ಲ, ಆ ಥರ ಮಾಡಿಟ್ಟಿದೆಯಲ್ಲ.
ನಂಗೆ ಕೈಯಲ್ಲಿ ಹಿಟ್ಟು ಸಿಕ್ಕಿದ್ರೆ ಹಂಗೆ.
ನಾನು ಇಲ್ಲಿರೋವರೆಗೂ ಸುಮ್ಮನೆ ಇದ್ದೆ, ಹೋಗಿ ಅವ್ರಿಗೆ ಕಾಫಿ ಕೊಟ್ಟು ಬರೋಷ್ಟೊತ್ತಿಗೆ ಈ ಗತಿ ಮಾಡಿಟ್ಟಿದೆಯಲ್ಲ. ಹಾಂ, ಏನು ಹೇಳೋದು ನಿನಗೆ ಅಂತ. ಸುಮ್ಮನೆ ಇರೋಕ್ಕೆ ಏನು ಕಷ್ಟ?
ಈ ಆ ಹಿಟ್ಟಲ್ಲಿ ಏನೋ ಒಂಥರ ಆಟ ಆಡೋದು, ಹಿಂಗೆಲ್ಲ ಮಾಡೋದು.
ಬರೀ ಕಿತಾಪತಿ ಅಂದರೆ ಕಿತಾಪತಿ. ನೀನು
ಆ ಹಿಟ್ಟಿಗೆ ಹೊಡಿಬೇಕಂತ ಆಸೆ ನನಗೆ.
ಹ್ಞೂ ನಿನಗೆ ಹೊಡೆಯೋರಿಲ್ಲಲ್ಲ ಯಾರು.
ಸಂಜೆ ಊಟಕ್ಕೆ ಅಂತ ಹೇಳ್ಬಿಟ್ಟು ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಮೊನ್ನೆ ಮಾಡಿದಾಗ ಚಪಾತಿ ಹಿಟ್ಟೊಂದು ಸ್ವಲ್ಪ ಉಳಿದಿತ್ತು, ಹಾಗೆ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟಿದ್ದೆ. ಒಂದು ಐದಾರು ಚಪಾತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನೇ ಮಾಡ್ಕೊಂಬಿಡೋಣ ಅಂತ ಹೇಳಿ ಅಂದ್ಕೊಂಡೆ. ಸ್ವಲ್ಪ ರೈಸ್ ಇತ್ತು ಮಧ್ಯಾಹ್ನ ಮಾಡಿರುವಂಥದ್ದು, ಹಾಗಾಗಿ ಇನ್ನೇನು ಸಂಜೆಗೆ ಚಪಾತಿ ಮಾಡಿಕೊಂಡ್ರೆ ಒಂದು ಸ್ವಲ್ಪ ರೈಸ್ ಇದೆ, ಹಾಗೆ ಸ್ವಲ್ಪ ಬಳಿಯ ರೊಟ್ಟಿದು ಹಿಟ್ಟು ಕೂಡ ಉಳಿದಿತ್ತು, ಒಂದು ಮೂರು ರೊಟ್ಟಿ ಆಗುತ್ತೆ ಅನ್ನೋಷ್ಟು. ಅದಕ್ಕೆ ನೋಡೋಣ, ಬಳಿಯ ರೊಟ್ಟಿ ತಿಂದರೆ ಬಳಿಯ ರೊಟ್ಟಿನೂ ಹಾಕ್ಕೊಟ್ರೆ ಆಗುತ್ತೆ, ಚಪಾತಿ ತಿಂದರೆ ಚಪಾತಿ ತಿನ್ಕೊತಾರೆ ಅಂತ ಹೇಳ್ಬಿಟ್ಟು ಚಪಾತಿ ಎಲ್ಲ ಮಾಡ್ತಾಯಿದ್ದೀನಿ. ಏನಾದರೂ ಒಂದು ಕಿತಾಪತಿ ಮಾಡ್ತಾ ಇರ್ತಾಳೆ ಇವಳು ಮಾನ್ಯ. ಚಪಾತಿ ಹಿಟ್ಟೆಲ್ಲ ನಾನು ಅವರು ಯಾರೋ ಬಂದಿದ್ದರು ಅಂತ ಕಾಫಿ ಕೊಟ್ಟು ಬರೋಕ್ಕಂತ ಹೇಳಿ ಹೋಗಿದ್ದೀನಿ. ಅಷ್ಟರಲ್ಲಾಗಲೇ ಅದನ್ನು ಪಿಜ್ಜಾ ಬೇಸ್ ಥರ ಮಾಡಿ ಎಲ್ಲ ಹರಡಿ ಇಟ್ಬಿಟ್ಟಿದ್ದಾಳೆ. ಆ ಥರ ಮಾಡ್ಕೊಂಡು ಏನಾದ್ರು ಒಂದು ತೀಟೆ ಮಲ್ಲಿ ಥರ ಮಾಡ್ತಾನೇ ಇರ್ತಾಳೆ, ಇಲ್ಲಾಂದರೆ ಅವಳಿಗೆ ಸಮಾಧಾನ ಆಗೋದೇ ಇಲ್ಲ. ಕಿತಾಪತಿ ಮಾಡ್ತಾ ಇರಬೇಕು, ನನ್ನ ಹತ್ರ ಏನಾದರೂ ಅವಳು ಬೈಸ್ಕೊತಾ ಇರಬೇಕು, ಆವಾಗಲೇ ಅವಳಿಗೆ ಸಮಾಧಾನ ಆಗೋದು. ಚಪಾತಿ ಎಲ್ಲ ಮಾಡಿ ಆಯಿತು. ಜಾಸ್ತಿ ಏನು ಹಿಟ್ಟಿರಲಿಲ್ಲ, ಸ್ವಲ್ಪನೇ ಇದ್ದಿದ್ದರಿಂದ ಬೇಗನೆ ಆಗೋಗ್ಬಿಡ್ತು ಚಪಾತಿ. ಮನೆಯವರು ಯಾರೋ ಬಂದಿದ್ದರು ಅಂತ ಹೇಳ್ಬಿಟ್ಟು ಅವ್ರ ಜೊತೆ ಮಾತಾಡ್ತಾ ಕೂತ್ಕೊಂಡಿದ್ದಾರೆ. ಹಾಗೆ ಸ್ವಲ್ಪ ಬಳಿಯ ರೊಟ್ಟಿದು ಹಿಟ್ಟು ಉಳಿದಿತ್ತು ಅಂತ ಹೇಳಿ ಹೇಳಿದ್ನಲ್ಲ, ಅದು ಒಂದಿಷ್ಟಿದೆ. ನೋಡೋಣ, ಮನೆಯವರು ಚಪಾತಿ ತಿಂತೀನಿ ಅಂತ ಹೇಳಿದ್ರೆ ಅವ್ರಿಗೆ ಚಪಾತಿ ಹಾಕ್ಕೊಡ್ತೀನಿ, ಇಲ್ಲಾಂದರೆ ಬಳಿಯ ರೊಟ್ಟಿ ಒಂದೆರಡು ಬಳ್ದು ಕೊಟ್ಟರೆ ಆಯಿತು. ಸಾರು ಇಷ್ಟು ಉಳಿದಿದೆ, ತೊಂಡೆಕಾಯಿ ಸಾರು, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ಅದಕ್ಕೆ ಅದೇ ಸಾರಿಗೆ ರಾತ್ರಿ ಊಟಕ್ಕೆ ಇಷ್ಟು ಮಾಡಿಬಿಟ್ರೆ ಆಗತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಮೋಡ ಅಂದರೆ ಮೋಡ ಆಗಿದೆ, ಬೆಳಿಗ್ಗೆನೇ ಮಳೆ ಬರುತ್ತೇನೋ ಅನ್ನೋ ಥರ ಇತ್ತು, ಆದರೆ ಮಳೆ ಬರಲಿಲ್ಲ, ಏನಂತ ಗೊತ್ತಿಲ್ಲ. ಶುಕ್ರವಾರ ಬೆಳಗ್ಗೆನೇ ಸ್ವಲ್ಪ ಮೋಡ ಆಗಿತ್ತು. ಬೇಗನೆ ಎದ್ದಿದ್ದರಿಂದ ಬಾಗಿಲಿಗೆಲ್ಲ ನೀರು ಹಾಕಿ ಎಲ್ಲ ಕೆಲಸ ಮುಗಿಸಿ ಟೈಮ್ ಬಂದು ಆಗಲೇ ಏಳು ಮುಕ್ಕಾಲಾಗಿದೆ. ದೀಪ ಎಲ್ಲ ಹಚ್ಚಿ ಪೂಜೆ ಕೂಡ ಆಗಿದೆ ಬೆಳಗ್ಗೆನೇ ಮನೆಯಲ್ಲಿ. ಬೇಗನೆ ಪೂಜೆ ಆಗಿಬಿಟ್ರೆ ಏನೋ ಒಂಥರ ಮನೆಯಲ್ಲಿ ಪಾಸಿಟಿವ್ ಫೀಲ್ ಇರುತ್ತೆ. ನಾವು ಮನೆ ಒಳಗಡೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಷ್ಟೊತ್ತಿಗೆ ಮನೆಯವರು ಇಲ್ಲಿ ತುಂಬ ಗಿಡ ಎಲ್ಲ ಬೆಳ್ಕೊಂಡಿತ್ತು. ಮಳೆ ಬಂದಿದ್ದ ತಕ್ಷಣ ಅದು ಹೆಂಗೆ ಅಂತ ಹೇಳಿದ್ರೆ ಚಿಕ್ಕ ಚಿಕ್ಕ ಇರ್ತಾವೆ ಗಿಡಗಳು. ಒಂದು ಸರಿ ಮಳೆ ಬಂತು ಅಂತ ಹೇಳಿದ್ರೆ ಒಂದು ವಾರಕ್ಕೆ ಎಷ್ಟೆಷ್ಟು ದೊಡ್ಡ ಆಗಿ ಒಳ್ಳೆ ಕಾಡು ಥರ ಹಬ್ಕೊಂಬಿಡುತ್ತೆ ಗಿಡ ಎಲ್ಲ. ಇಲ್ಲೆಲ್ಲ ತುಂಬ ಗಿಡ ಎಲ್ಲ ಬೆಳ್ಕೊಂಡಿತ್ತು, ಹೂ ಕುಯ್ಯೋಕ್ಕೂ ಹೋಗೋಕ್ಕಾಗ್ತಿರ್ಲಿಲ್ಲ ಆ ಕಡೆ ಎಲ್ಲ. ಹಾಗಾಗಿ ಪೂರ್ತಿ ಎಲ್ಲ ಕ್ಲೀನ್ ಮಾಡಿದ್ದಾರೆ ಮನೆಯವರೇ. ನಾನು ಫಸ್ಟೇ ವೀಡಿಯೋ ಮಾಡ್ಕೊಂಡಿದ್ರೆ ಸರಿಯಾಗೋದು. ಕಳೆ ಎಲ್ಲ ಕಿತ್ತಾಕೋದಕ್ಕಿಂತ ಮುಂಚೆ ಯಾವ ಥರ ಇತ್ತು ಕಾಡು ಥರ ಅಂತೇಳಿ, ಎಷ್ಟು ಬೇಗ ಆ ಗಿಡಗಳೆಲ್ಲ ಬೆಳ್ಕೊಳ್ತು ಅಂತೇಳಿ ಹೇಳಿದ್ರೆ, ಹೂವಿನ ಗಿಡಗಳೆಲ್ಲ ಅಷ್ಟು ಬೇಗ ಬೆಳೆಯೋದೇ ಇಲ್ಲ. ಈ ಕಾಡು ಗಿಡ, ಪಾರ್ಥಿನಿಯಂ ಗಿಡಗಳು ಇಷ್ಟಿಷ್ಟೇ ಇರುತ್ತೆ. ಒಂದು ಸರಿ ಮಳೆ ಬಂತು ಅಂತೇಳಿ ಹೇಳಿದ್ರೆ ಸಾಕು, ಒಂದು ವಾರಕ್ಕೆ ಎಷ್ಟೆಷ್ಟು ಎತ್ತರ ಆಗಿಬಿಡುತ್ತೆ ಅಂತ ಹೇಳಿ ಹೇಳಿದ್ರೆ ಆಶ್ಚರ್ಯ ಆಗುತ್ತೆ. ಆ ಥರ ಬೆಳ್ಕೊಂಡ್ಬಿಡ್ತವೆ. ಅದೇ ಹೂವಿನ ಗಿಡಗಳು ನೆಡ್ತೀವಿ, ಅವು ಕೊರಗ್ತಾ ಮರುಗ್ತಾ ಅವು ಚಿಗುರಿ ಹೂ ಬಿಡೋ ಅಷ್ಟೊತ್ತಲ್ಲಿ ಸುಮಾರು ಆರು ತಿಂಗಳಿಂದ ವರ್ಷ ಆಗಿಬಿಡುತ್ತೆ, ಆ ಥರ ಆಗೋಗುತ್ತೆ. ಮಾನ್ಯ ಸ್ಕೂಲಿಗೆಲ್ಲ ರೆಡಿಯಾಗಿದ್ದಾಳೆ, ತಿಂಡಿ ಎಲ್ಲ ಆಯಿತು. ಟೈಮ್ ಬಂದು ಆಗಲೇ ಎಂಟು ಇಪ್ಪತ್ತಾಗಿದೆ. ರೆಡಿಯಾಗಿ ಕೂತಿದ್ದಾಳೆ, ಇನ್ನೂ ಬಸ್ ಬಂದಿಲ್ಲ ಅಂತೇಳ್ಬಿಟ್ಟು ವೆಯ್ಟಿಂಗು. ಸ್ವಲ್ಪ ಬೇಜಾರೆಲ್ಲ ಹೋಗಿದೆ, ಈಗ ಖುಷಿ ಖುಷಿಯಾಗಿ ಸ್ಕೂಲಿಗೆ ಹೋಗ್ತಿದ್ದಾಳೆ.
ತಿಂಡಿ ಕೂಡ ರೆಡಿ ಮಾಡಿಕೊಂಡು ಮಾನ್ಯ ಸ್ಕೂಲಿಗೆ ಹೋದ್ಲು. ಸ್ಕೂಲಿಗೆ ಹೋದ್ಮೇಲೆ ನಾನು ಮತ್ತೆ ಯಾವುದೇ ರೀತಿ ವೀಡಿಯೋ ಮಾಡೋಕ್ಕೋಗಲಿಲ್ಲ, ಯಾಕಂದರೆ ತುಂಬಾ ತಲೆನೋವು ಇದ್ದಿದ್ದರಿಂದ ನೆನ್ನೆ ಯಾವುದೇ ರೀತಿ ವೀಡಿಯೋ ಅಪ್ಲೋಡ್ ಮಾಡೋಕ್ಕೋಗಲಿಲ್ಲ. ಏನಕ್ಕಂತ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ತಲೆನೋವು ಶುರು ಆಗಿಬಿಡ್ತು. ಏನು ಮಾಡೋದು ಏನು ಅಂತಲೂ ಗೊತ್ತಾಗ್ತಿಲ್ಲ, ಹಂಗಾಗೋಗ್ಬಿಡ್ತು. ಹಾಗಾಗಿ ಮತ್ತೆ ವೀಡಿಯೋ ಮಾಡೋಕ್ಕೂ ಹೋಗಲಿಲ್ಲ, ವೀಡಿಯೋ ಅಪ್ಲೋಡ್ ಮಾಡೋಕ್ಕೂ ಹೋಗಲಿಲ್ಲ, ಆ ಥರ ಆಗೋಗ್ಬಿಡ್ತು. ಇದು ಸಂಜೆ ಸಾಂಬಾರಿಗಂತ ಹೇಳ್ಬಿಟ್ಟು ಬೆಂಡೆಕಾಯಿ ಹುಳಿ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಬೆಂಡೆಕಾಯಿ ಎಲ್ಲ ಕ್ರಾಸ್ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಯಾವಾಗಲೂ ಉದ್ದುದ್ದವಾಗಿ ಹೆಚ್ಚಿಬಿಟ್ಟು ಹಾಕ್ತಾಯಿದ್ದೆ. ಇವತ್ತು ಸ್ವಲ್ಪ ಕ್ರಾಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡಿದ್ರೆ ಒಂಥರ ಉಪ್ಪು ಹುಳಿ ಖಾರ ಎಲ್ಲ ಚೆನ್ನಾಗಿ ಹಿಡಿದು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಬೆಂಡೆಕಾಯಿ ಲೋಳಿ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಂಬಿಡೋಣ. ಒಂದು ಎರಡು ನಿಮಿಷ ಹೈ ಫ್ಲೇಮಲ್ಲೇ ಹುರ್ಕೊಂಡು ಆಮೇಲೆ ಒಂದು ಮೀಡಿಯಮ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಂಡ್ರೆ ಲೋಳಿ ಎಲ್ಲ ಬೇಗ ಕಡಿಮೆ ಆಗಿಬಿಡುತ್ತೆ. ಲೋಳಿ ಬೇಗ ಹೋಗಬೇಕು ಅಂತ ಹೇಳಿ ಹೇಳಿದ್ರೆ ಇದಕ್ಕೆ ಒಂದು ಸೂಪರ್ ಟಿಪ್ಸ್ ಇದೆ. ಏನು ಅಂತ ಹೇಳಿ ಹೇಳಿದ್ರೆ ಸ್ವಲ್ಪ ಅರಶಿನ ಪುಡಿ ಹಾಕ್ಕೊಂಡು ಇದ್ರ ಜೊತೆ ಹುರ್ಕೊಂಡ್ರೆ ಸ್ವಲ್ಪ ಹೊತ್ತು ಒಂದು ಸ್ವಲ್ಪ ಎಲ್ಲ ಫ್ರೈ ಮಾಡಿಕೊಂಡು ಆಮೇಲೆ ಸ್ವಲ್ಪ ಅರಶಿನ ಪುಡಿ ಉದುರಿಸ್ಕೊಂಡು ಹುರ್ಕೊಂಡ್ರೆ ಬೇಗನೆ ಲೋಳಿ ಎಲ್ಲ ಕಡಿಮೆ ಆಗಿಬಿಡುತ್ತೆ. ಇಲ್ಲಾಂದರೆ ಒಂದೊಂದು ಸರಿ ಒಂದು ಎಂಟು ಹತ್ತು ನಿಮಿಷ ಆದರೂ ಹುರಿತಾನೇ ಇರ್ಬೇಕು ಬೆಂಡೆಕಾಯಿ. ಒಂದೊಂದು ಬೆಂಡೆಕಾಯಿ ಅಂತೂ ತುಂಬಾ ಲೋಳಿ ಇರುತ್ತೆ, ಎಷ್ಟು ಹುರಿದ್ರೂ ಅದರಲ್ಲಿ ಲೋಳಿ ಕಡಿಮೆ ಆಗಲ್ಲ, ಆ ಥರ ಆಗ್ತಾಯಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಅರಶಿನ ಪುಡಿ ಸೇರಿಸ್ಕೊಂಡು ಹುರ್ಕೊಂಡ್ಬಿಡ್ತೀನಿ. ಬೆಂಡೆಕಾಯಿ ಹುಳಿ ರೆಸಿಪಿನ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ, ಈಗ ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲೆಲ್ಲ ಸ್ವಲ್ಪ ಟ್ರೆಡಿಷ್ನಲ್ ಅಡುಗೆಗಳನ್ನೇ ಇಷ್ಟಪಡೋದ್ರಿಂದ ಬೇರೆ ಥರ ಅಡುಗೆಗಳೆಲ್ಲ ಮಾಡೋದು ನಾನು ಸ್ವಲ್ಪ ಕಡಿಮೆನೇ. ಮನೆಯವರಿಗೆ ಅವೆಲ್ಲ ಅಷ್ಟು ಇಷ್ಟ ಆಗಲ್ಲ, ತಿಂತಾರೆ ತಿನ್ನಲ್ಲ ಅಂತ ಅಲ್ಲ, ಅಷ್ಟು ಇಷ್ಟಪಟ್ಟು ತಿನ್ನಲ್ಲ. ಈ ರೀತಿ ಬೆಂಡೆಕಾಯಿ ಹುಳಿ, ತರಕಾರಿ ಸಾರು, ಮುದ್ದೆ ಇದೇ ಅವ್ರಿಗೆ ಜಾಸ್ತಿ ಇಷ್ಟ ಆಗುವಂಥದ್ದು. ಈಗ ಸ್ವಲ್ಪ ಅರಶಿನ ಪುಡಿ ಸೇರಿಸ್ಕೊಂಡು ಇದನ್ನೆಲ್ಲ ಹುರ್ಕೊಂಬಿಡ್ತೀನಿ. ಟ್ರೈಪಾಡ್ ಇಲ್ಲ, ಅದನ್ನು ಮುರಿದೋದಂಗೆ ಆಗ್ಬಿಟ್ಟಿದೆ ಟ್ರೈಪಾಡು, ಅದು ಸರಿ ಮಾಡೋಕ್ಕಾಗತ್ತಾ ಏನೋ ನೋಡಬೇಕು. ಹಾಗಾಗಿ ಕೈಯಲ್ಲೇ ಇಟ್ಕೊಂಡು ವೀಡಿಯೋ ಮಾಡೋದಾಗ್ತಾಯಿದೆ ಈಗ. ಹಾಗಾಗಿ ಸ್ವಲ್ಪ ವೀಡಿಯೋ ಮಾಡೋಕ್ಕೂ ಪ್ರಾಬ್ಲಮ್ ಆಗ್ತಾಯಿದೆ. ಆ ಬೆಂಡೆಕಾಯಿ ಎಲ್ಲ ಮೀಡಿಯಮ್ ಫ್ಲೇಮ್ ಮಾಡಿ ಇಟ್ಟಿದ್ದೀನಿ, ಅದು ಫ್ರೈ ಆಗ್ತಿರಲಿ. ಅಷ್ಟರಲ್ಲಿ ಖಾರ ರುಬ್ಬೋದಕ್ಕೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ತೆಂಗಿನಕಾಯಿ ಸೇರಿಸ್ಕೊತಿದ್ದೀನಿ. ತೆಂಗಿನಕಾಯಿ ಸ್ವಲ್ಪನೇ ಹಾಕ್ಕೊಂಡ್ರೆ ಸಾಕು ಬೆಂಡೆಕಾಯಿ ಹುಳಿಗೆ, ಜಾಸ್ತಿ ತೆಂಗಿನಕಾಯಿ ಎಲ್ಲ ಬೇಡ. ಈಗ ಇದಕ್ಕೆ ಒಂದು ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಒಗ್ಗರಣೆಗೆ ಒಂದು ಅರ್ಧ ಈರುಳ್ಳಿ ಇಟ್ಕೊಂಡಿದ್ದೀನಿ, ಖಾರ ರುಬ್ಬೋದಕ್ಕೆ ಒಂದು ಅರ್ಧ ಈರುಳ್ಳಿ ಹಾಕ್ತಿದ್ದೀನಿ. ಹಾಗೆ ಒಂದು ಮೂರು ಟೊಮೆಟೊ ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆ ಸ್ವಲ್ಪ ಹುಣಸೆಹಣ್ಣು ಸೇರಿಸ್ಕೊತಿದ್ದೀನಿ. ಬೆಂಡೆಕಾಯಿ ಹುಳಿ ಅಂತ ಹೇಳಿ ಹೇಳಿದ್ರೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡ್ರೇ ಸಾಂಬಾರು ತುಂಬ ರುಚಿಯಾಗಿ ಚೆನ್ನಾಗಿ ಬರುತ್ತೆ. ಬೆಂಡೆಕಾಯಿ ಹುಳಿ ಒಂಥರ ಮೀನು ಸಾಂಬಾರೆಲ್ಲ ಮಾಡ್ತೀವಲ್ವ, ಸೇಮ್ ಅದೇ ರೀತಿಯೇ ಇರುತ್ತೆ ಟೇಸ್ಟು. ಆದರೆ ಬೆಂಡೆಕಾಯಿ ಹಾಕಿರ್ತೀವಿ ಅಷ್ಟೇ, ಮೀನು ಹಾಕಿರಲ್ಲ. ಇದ್ರ ಜೊತೆ ಹುಳಿ ಸಾರು ಪುಡಿ ಸೇರಿಸ್ಕೊತಿದ್ದೀನಿ. ಹುಳಿ ಸಾರು ಪುಡಿ ಒಂದು ಕಾಲು ಸ್ಪೂನಷ್ಟು ಹುಳಿ ಸಾರು ಪುಡಿ ಸೇರಿಸ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಸ್ಪೂನಷ್ಟು ಮಟನ್ ಸಾಂಬಾರು ಪುಡಿ ಸೇರಿಸ್ಕೊತಿದ್ದೀನಿ. ಬರೀ ಹುಳಿ ಸಾರು ಪುಡಿ ಹಾಕ್ಕೊಂಡ್ರೆ ಮಾಡ್ಕೊಳ್ಬೋದು, ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಏನಿಲ್ಲ. ಹುಳಿ ಸಾರು ಪುಡಿ ಮಟನ್ ಸಾಂಬಾರು ಪುಡಿ ಎರಡೂ ಹಾಕ್ಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟಷ್ಟೇ. ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ.
ಅಷ್ಟರಲ್ಲಿ ಬೆಂಡೆಕಾಯಿನೂ ಎಲ್ಲ ಆಲ್ಮೋಸ್ಟು ಹುರಿದಾಗಿದೆ, ನೋಡ್ತಾ ಇರ್ಬೋದು. ಲೋಳಿ ಎಲ್ಲ ಕಡಿಮೆ ಆಗಿದೆ. ಬೆಂಡೆಕಾಯಿ ಚೆನ್ನಾಗಿ ಒಂದು ಮೀಡಿಯಮ್ ಫ್ಲೇಮ್ ಇಟ್ಕೊಂಡೆ ಹುರ್ಕೋಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ಫ್ರೈ ಆದರೆ ಬೆಂಡೆಕಾಯಿ ಹುಳಿ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಾಗತ್ತೆ. ಲೋಳಿ ಲೋಳಿ ಇತ್ತು ಅಂತೇಳಿ ಹೇಳಿದರೆ ಬೆಂಡೆಕಾಯಿಯಲ್ಲಿ ಆವಾಗ ಸಾರೆಲ್ಲ ಒಂಥರ ಲೋಳಿ ಲೋಳಿ ಥರ ಆಗ್ತಾ ಇರುತ್ತೆ, ಅಷ್ಟು ಟೇಸ್ಟು ಅಂತ ಹೇಳಿ ಅನಿಸಲ್ಲ. ಈಗ ನೋಡಿ ಬೆಂಡೆಕಾಯಿ ನಾನು ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಒಂದು ಚೂರು ಅದರಲ್ಲಿ ನಾರು ಥರ ಏನೂ ಬರ್ತಿಲ್ಲ. ಬೆಂಡೆಕಾಯಿ ಏನು ಕಟ್ ಮಾಡಿರ್ತೀವಿ ಅದರಲ್ಲಿ ಈ ರೀತಿ ಮುಟ್ಟು ನೋಡಿದ್ರೆ ಲೋಳಿ ಅಂಟಬಾರ್ದು, ಆವಾಗ ನಮಗೆ ಬೆಂಡೆಕಾಯಿ ಪರ್ಫೆಕ್ಟಾಗಿ ಆಗಿದೆ ಅಂತ ಹೇಳ್ಬಿಟ್ಟು. ಈಗ ಕೊನೆಯದಾಗಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇನ್ನೊಂದು ನಿಮಿಷಗಳ ಕಾಲ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಚೆನ್ನಾಗಿ ಬೆಂಡೆಕಾಯಿ ಎಲ್ಲ ಹುರ್ಕೊಂಡ್ಬಿಡ್ತೀನಿ. ಈ ರೀತಿ ಮಾಡೋದ್ರಿಂದ ಬೆಂಡೆಕಾಯಿ ಎಲ್ಲ ಉಪ್ಪಿಡಿದು ಚೆನ್ನಾಗಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಒಂದು ನಿಮಿಷ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ ಉಪ್ಪಿನ ಜೊತೆ. ಈಗ ಬೆಂಡೆಕಾಯಿ ಎಲ್ಲ ಫ್ರೈ ಆಗಿದೆ, ಅದನ್ನು ತೆಗೆದಿಟ್ಕೊಂಡು ಇನ್ನೊಂದು ಪಾತ್ರೆ ಇಟ್ಕೊಂಡ್ಬಿಡ್ತೀನಿ ಸಾರು ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಪಾತ್ರೆ ಇಟ್ಕೊಂಡು ಮೊದಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ಒಗ್ಗರಣೆಗೆ. ಎಣ್ಣೆ ಚೆನ್ನಾಗಿ ಬಿಸಿ ಆಗ್ತಾ ಇದ್ದಾಗೆ ಸಾಸಿವೆ ಹಾಗೆ ಜೀರಿಗೆ ಸೇರಿಸ್ಕೊಳ್ಳೋಣ. ಸಾಸಿವೆ ಜೀರಿಗೆ ಎರಡು ಚಟಪಟ ಅಂತ ಸಿಡಿತಿದ್ದಾಗೆ ಏನು ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ, ಚಿಕ್ಕ ಚಿಕ್ಕದಾಗಿ ಉದ್ದುದ್ದವಾಗಿ ಹೆಚ್ಕೊಂಡಿದ್ದೀನಿ. ಆ ಈರುಳ್ಳಿನ ಸೇರಿಸ್ಕೊಂಡು ಹಾಗೆ ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದ್ದಂಗೆ ನಾವೇನು ಬೆಂಡೆಕಾಯಿ ಎಲ್ಲ ಹುರಿದಿಟ್ಕೊಂಡಿದ್ವೋ ಅದನ್ನೆಲ್ಲ ಇದ್ರ ಜೊತೆನೇ ಸೇರಿಸ್ಕೊಂಬಿಡೋಣ. ಬೆಂಡೆಕಾಯಿನ ನೀವು ಫಸ್ಟೇ ಹಾಕ್ಕೊಂಡು ಈ ಥರ ಒಗ್ಗರಣೆ ಜೊತೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಈ ರೀತಿ ಇನ್ನೊಂದು ಮೂವತ್ತರಿಂದ ನಲ್ವತ್ತು ಸೆಕೆಂಡ್ ಫ್ರೈ ಮಾಡಿಕೊಂಡು ಆಮೇಲೆ ಖಾರ ರುಬ್ಬಿರೋದನ್ನು ಸೇರಿಸ್ಕೊಂಡ್ರೂ ಆಗುತ್ತೆ. ಅಥವಾ ಈರುಳ್ಳಿ ಒಗ್ಗರಣೆ ಹಾಕೋತಿರಲ್ಲ ಆವಾಗಲೇ ಖಾರ ರುಬ್ಬಿರೋದನ್ನು ಹಾಕ್ಕೊಂಡು ಖಾರ ಕುದಿಯುವಷ್ಟೊತ್ತಿಗೂ ನೀವು ಬೆಂಡೆಕಾಯಿನ ಸೇರಿಸ್ಕೊಳ್ಬೋದು. ಆ ರೀತಿ ಕೂಡ ಮಾಡ್ಕೊಳ್ಬೋದು, ಈ ರೀತಿ ಕೂಡ ಮಾಡ್ಕೊಬೋದು. ನಾನು ಯಾವಾಗ ಹೆಂಗೆ ಹೆಂಗೆ ಅನಿಸ್ತಿರುತ್ತೆ ಆ ಥರ ಮಾಡ್ತೀನಿ, ಇದೇ ರೀತಿ ಮಾಡ್ತೀನಿ ಅಂತ ಹೇಳಲ್ಲ. ಕೆಲವೊಂದು ಸರಿ ಫಸ್ಟೇ ಖಾರ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡು ಆಮೇಲೆ ಬೆಂಡೆಕಾಯಿ ಸೇರಿಸ್ಕೊತೀನಿ. ಒಂದೊಂದು ಸರಿ ಬೆಂಡೆಕಾಯಿನೂ ಅದ್ರ ಜೊತೆನೇ ಹಾಕ್ಬಿಟ್ಟು ಹುರಿದು ಖಾರ ರುಬ್ಬಿರೋದನ್ನೆಲ್ಲ ಸೇರಿಸ್ಕೊಂಡು ಕುದಿಸ್ಕೊಂಡ್ಬಿಡ್ತೀನಿ. ಈ ರೀತಿ ಮಾಡಿದ್ರೂ ಆಗುತ್ತೆ ಅಥವಾ ಆ ರೀತಿ ಮಾಡಿದ್ರೂ ಆಗುತ್ತೆ, ಯಾವ ಥರ ಬೇಕಾದರೂ ಮಾಡ್ಕೊಳ್ಬೋದು. ಈಗ ಸಾರಿಗೆ ಎಷ್ಟು ಬೇಕಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ಬೆಂಡೆಕಾಯಿ ಹುಳಿ ಸ್ವಲ್ಪ ತೆಳುವಾಗೆ ಮಾಡಿಕೊಂಡ್ರೆ ಒಳ್ಳೆಯದು. ಯಾಕಂದರೆ ಒಂದು ಏಳೆಂಟು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೋಬೇಕು. ಬೆಂಡೆಕಾಯಿ ಹುಳಿ ಅಂತ ಹೇಳಿದರೆ ಆ ಹುಳಿ ಎಷ್ಟು ಚೆನ್ನಾಗಿ ಕುದಿಯುತ್ತೋ ಅಷ್ಟು ನಿಮಗೆ ಬೆಂಡೆಕಾಯಿ ಸಾರು ತುಂಬಾ ಚೆನ್ನಾಗಾಗುತ್ತೆ ಬೆಂಡೆಕಾಯಿ ಹುಳಿ. ಹಾಗಾಗಿ ಚೆನ್ನಾಗಿ ಕುದಿಸ್ಕೋಬೇಕಲ್ವ. ನೀರು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ತೆಳುವಾಗಿ ಕುದ್ದು ಕುದ್ದು ಆಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ. ಹಾಗಾಗಿ ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ಕೊತಿದ್ದೀನಿ. ಆವಾಗಲೇ ಬೆಂಡೆಕಾಯಿ ಹುರಿಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿದ್ವು, ಹಾಗಾಗಿ ಈ ಟೈಮಲ್ಲಿ ಉಪ್ಪನ್ನು ಸ್ವಲ್ಪ ನೋಡಿಕೊಂಡು ಸೇರಿಸ್ಕೊಳ್ಳಿ. ಸಾರನ್ನು ನಾನು ಈ ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ತೆಳುವಾಗಿಯೇ ಇದೆ. ಈಗ ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಕುದಿಯೋಕೆ ಬಿಟ್ಬಿಡೋಣ ಸಾರನ್ನು.
ಈಗ ಕುದಿಯೋದಕ್ಕೆ ಶುರು ಆಗಿದೆ. ಈ ಟೈಮಲ್ಲಿ ಒಂದು ಸರಿ ಎಲ್ಲ ತಿರುಗಿಸ್ಕೊಂಡು ಟೇಸ್ಟ್ ನೋಡ್ಕೊಳ್ಳಿ. ಒಂದು ಸರಿ ಉಪ್ಪೆಲ್ಲ ಹಾಕಿರೋದೆಲ್ಲ ಕರಗಿರುತ್ತಲ್ವ, ಈಗ ಒಂದು ಸರಿ ಟೇಸ್ಟ್ ನೋಡ್ಕೊಳ್ಳಿ. ಉಪ್ಪು, ಖಾರ, ಹುಳಿ ಏನಾದರೂ ಕಡಿಮೆ ಇತ್ತು ಅಂತೇಳಿದ್ರೆ ಈ ಟೈಮಲ್ಲಿ ಸೇರಿಸ್ಕೊಳ್ಬೋದು. ಸಾರು ಇನ್ನೂ ಈಗ ಕುದಿಯೋದಕ್ಕೆ ಶುರು ಆಗಿದೆ ಅಲ್ವಾ, ಈ ಟೈಮಲ್ಲಿ ಏನಾದ್ರು ಕಡಿಮೆ ಇತ್ತು ಅಂದರೆ ಸೇರಿಸ್ಕೊಂಡ್ರೆ ಚೆನ್ನಾಗಿ ಸಾರೆಲ್ಲ ಕುದಿಯೋಷ್ಟೊತ್ತಿಗೆ ಕರೆಕ್ಟಾಗಿ ಟೇಸ್ಟ್ಫುಲ್ಲಾಗಿ ಚೆನ್ನಾಗಾಗತ್ತೆ. ಸಾರು ಕಡಿಮೆ ಇರೋದನ್ನೆಲ್ಲ ಸೇರಿಸ್ಕೊಂಡ್ರೆ ಅಂತ ಹೇಳ್ಬಿಟ್ಟು ಒಂದು ಸೌಟು ಅಡ್ಡ ಇಟ್ಬಿಟ್ಟು ಒಂದು ಪ್ಲೇಟ್ ಈ ರೀತಿ ಇಟ್ಟು ಒಂದು ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಒಂದು ಏಳರಿಂದ ಎಂಟು ನಿಮಿಷಗಳ ಕಾಲ ಕುದಿಸ್ಕೊಂಡ್ರೆ ಸಾಕಾಗತ್ತೆ.